Hi friends, good morning, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬೆಳಗ್ಗೆಯಿಂದ ವ್ಲಾಗ್ ಮಾಡ್ತಾ ಇದ್ದೀನಿ. ಮನೆ ಒಳಗೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದ ನಂತರ ಇವಾಗ ಆಚೆಲಿ ನೆಲ ಒರೆಸೋದಕ್ಕೆ ಅಂತ ಎಲ್ಲ ಕಸ ಗುಡಿಸ್ಕೊಳ್ತಾ ಇದ್ದೀನಿ. ಟೆರೆಸ್ ಮೇಲೆಲ್ಲ ಸ್ವಲ್ಪ ಕಸ ಹರಡ್ಕೊಂಡಿತ್ತು, ಅದನ್ನೆಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಈಗ ಆಚೆ ನೆಲ ಒರೆಸಿ ಸ್ನಾನ ಮುಗಿಸಿ ಪೂಜೆ ಮಾಡಿ ತಿಂಡಿ ಮಾಡಬೇಕು. ಚೆನ್ನಾಗಿ ಮಳೆ ಗಾಳಿ ಎಲ್ಲ ಬರ್ತಾ ಇರೋದ್ರಿಂದ ಧೂಳಂತೂ ಹರಡ್ಕೊಳ್ತಾ ಇದೆ. ಅಂದರೆ ಮಾವಿನ ಎಲೆ, ಹಾಗೆ ಹುಣಸೆ ಎಲೆ, ಈ ರೀತಿ ನೀಲಗಿರಿ ಎಲೆ ಎಲ್ಲ ಬಂದು ಟೆರೆಸ್ ಮೇಲೆ ಕೂರ್ತಾ ಇದೆ. ಅಕ್ಕಪಕ್ಕ ಮರಗಳಿದೆಯಲ್ಲ, ಹಾಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದು ಇವಾಗ ಎಲ್ಲ ನೆಲ ಒರೆಸೋದಕ್ಕೆ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ನೀರು ಬಿಟ್ಟಿಲ್ಲ, ನಾಳೆ ನೀರು ಬಿಡ್ತಾರೆ. ಏನಾಯ್ತೋ ಗೊತ್ತಿಲ್ಲ, ಲಡ್ಡುಗೆ ಸಡನ್ನಾಗಿ ಜ್ವರ ಬಂದಿದೆ. ರಾತ್ರಿ ಊಟ ಮಾಡಿ ಚೆನ್ನಾಗೇ ಆಟ ಆಡಿ ಮಲಗಿದ್ದಾಳೆ. ನೆನ್ನೆ ವ್ಲಾಗನ್ನು ಕೂಡ ಶೇರ್ ಮಾಡ್ಕೊಂಡಿದ್ದೆ, ಅದರಲ್ಲಿ ತೋರಿಸಿದ್ದೆ ಲಡ್ಡು ಚೆನ್ನಾಗಿ ಆಟ ಆಡ್ಕೊಂಡಿದ್ಲು. ಏನಾಯಿತು ಗೊತ್ತಿಲ್ಲ, ಸಡನ್ನಾಗಿ ಮಧ್ಯರಾತ್ರಿ ಜ್ವರ ಬಂದಿದೆ. ಅವಳಿನ್ನೂ ಮಲಗಿದ್ದಾಳೆ. ಎದೋಣ ಅಷ್ಟರಲ್ಲಿ ಕೆಲಸ ಎಲ್ಲ ಮುಗಿಸ್ಕೊಳ್ಬೇಕು ಅಂತ ಬೇಗ ಬೇಗ ಕೆಲಸ ಎಲ್ಲ ಮಾಡ್ತಾಯಿದ್ದೀನಿ. ಚೆನ್ನಾಗಿದ್ದಾಗ ಏನಾದ್ರೂ ಕೊಟ್ಟು ಸಮಾಧಾನವಾಗಿ ಕೂರಿಸಿ ಆಟ ಆಡಿಸಿ ನಾನು ಕೆಲಸನ ಮುಗಿಸ್ಕೊಳ್ಬಹುದು. ಅವಳು ಕಾಯಿಲೆ ಆದಾಗ ಅವಳು ನೋಡಿಕೊಂಡು ಕೆಲಸ ಮಾಡೋದು ಸ್ವಲ್ಪ ಕಷ್ಟ. ಕೆಲವೊಂದು ಸಲ ಸುಮ್ಮನಿರ್ತಾಳೆ, ಕೆಲವೊಂದು ಸಲ ತುಂಬಾ ಆಟ ಮಾಡ್ತಾಳೆ. ಎತ್ಕೊಂಡೇ ಇರಬೇಕು, ಪಕ್ಕದಲ್ಲೇ ಕೂತ್ಕೊಳ್ಬೇಕು, ಈ ರೀತಿಯಾಗಿ ತುಂಬಾ ಆಟ ಮಾಡ್ತಾಳೆ. ಹಾಗಾಗಿ ಅವಳು ಎದ್ದೇಳೋ ಅಷ್ಟರಲ್ಲಿ ಕೆಲಸನ ಮುಗಿಸ್ಬೇಕು. ಇವಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿ ಎಲ್ಲ ಆಯಿತು, ರಂಗೋಲಿ ಎಲ್ಲ ಹಾಕಾಯಿತು. ಇದು ನೋಡಿ, ದಿನ ಗಿಡ ನೋಡೋದಕ್ಕೇ ತುಂಬ ಖುಷಿ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಹೂಗಳನ್ನು ಬಿಡ್ತಾ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಒಂದು ಪುಟಾಣಿ ಗಿಡನ ತೊಗೊಂಡು ಬಂದು ಹಾಕಿದ್ದು, ಎಷ್ಟು ಚೆನ್ನಾಗಿ ಎಲ್ಲ ಹೂ ಬಿಡ್ತಾ ಇದೆ.
Hi Moni, Moni, hi Moni, hi Moni,
ಅಮ್ಮ
hi Moni. ನೋಡಿ ಹೆಂಗಾಡ್ತಾನೆ ಸಿಂಹ. ಇವನಿಗೆ ಸಿಂಹ ಅಂತಾನೆ ಹೆಸರಿಡ್ಬೇಕಾಯ್ತು.
ಮೋನಿ
ಮೋನಿ, ಅದು ಬ್ರೌನಿ ಹೋಗಿ ಮೋನಿ ಆಯ್ತೆ. ಲಡ್ಡು ಮಾತಾಡ್ಸು.
ಮೊನ್ನೆ
ಮೋನಿ ಬಾ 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 ಬಾ.
ಬಾ ಈಗ ತೋರ್ಸಮ್ಮ.
ಮೋನಿ,
ಅವನಿಗೆ ಜೈಲಂಗ ಯಾರು ಬಂದ್ರೆ
ಹಾಯ್ ಮೋನಿ. ಬಿಚ್ಬಿಡೋಣ? ಆಟ ಆಡ್ತೀಯಾ?
ಒಂದ್ ಸ್ವಲ್ಪ ಬಿಡು ಮಮ್ಮಿ. ಅವನು
ಆಟ ಆಡ್ತೀ ಮೋನಿ?
ಲಗೇಜ್
ನೋಡಿ
ಕಾಯಮ್ಮ ಎತ್ತ ಎತ್ತ
ಅಲ್ಲೋಡು ಅಕ್ಕ ಹೆಂಗೆ ಕೆಲಸ ಮಾಡ್ತಿದ್ದಾಳೆ. ಡೈಲಿ ಅಂತೂ ಮಾಡಲ್ಲ, ಯಾವತ್ತಾದ್ರೂ ನೆನಪು. ಅದು ಮಣ್ಣು ಕಡೆ ಗುಡಿಸ್ಬಾರ್ದು, ಮಣ್ಣು ಆ ಕಡೆಗೆ ಗುಡಿಸ್ಬೇಕು, ಮಣ್ಣೊಳಗೆ. ಯಾವತ್ತಾದರೂ ಒಂದೊಂದು ದಿನ ನೆನಪಾದರೆ ಗುಡಿಸೋದು.
ಮಣ್ಣಲ್ಲಿ ಈ ಕಡೆ ಇರೋದೆಲ್ಲ ಇಲ್ಲಿಗೆ ಬರುತ್ತೆ. ಅಲ್ಲಿ ಕೊಡಿಸ್ತೀನಿ ತಡಿ. ನೀನ್ ಮುಂದಕ್ಕೆ.
Hi friends, good morning, welcome to my channel. ಎಲ್ಲರೂ ಹೇಗಿದ್ದಾರೆ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈಗ ನಾನು ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ರೆಸಿಪಿನ ಶೇರ್ ಮಾಡ್ತೀನಿ. ಬರೀ ಮೆಂತ್ಯ ಸೊಪ್ಪು ಟೊಮೊಟೊ ಹಾಕಿ ಕೂಡ ಮಾಡಬಹುದು, ಅಥವಾ ಈ ರೀತಿಯಾಗಿ ಮಿಕ್ಸ್ ತರಕಾರಿಗಳನ್ನೆಲ್ಲ ಹಾಕಿ ಮಾಡಿದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ತರಲೆ ಕಿತಾಪತಿ ಶುರು ಮಾಡ್ಕೊಂಡಿದ್ದಾಳೆ. ಹಾಗೆ ಲಡ್ಡುಗೆ ರಾತ್ರಿ ಚೆನ್ನಾಗೇ ಇದ್ದಾಳೆ, ಮಲಗಿದಾಗಲೂ ಕೂಡ ಊಟ ಮಾಡಿ ಚೆನ್ನಾಗೇ ಮಲ್ಕೊಂಡಿದ್ದಾಳೆ. ಮಧ್ಯರಾತ್ರಿ ಜ್ವರ ಬಂದಿದೆ. ಇವರಿಬ್ರಿಗಂತೂ ಯಾವಾಗ ಜ್ವರ ಬರುತ್ತೆ, ಯಾವಾಗ ಹೆಂಗಿರ್ತಾರೆ ಅಂತಲೇ ಹೇಳೋದಕ್ಕಾಗೋದಿಲ್ಲ. ಚೆನ್ನಾಗೇ ಆಟ ಆಡ್ತಾ ಇರ್ತಾರೆ, ಸಡನ್ನಾಗಿ ಜ್ವರ ಬಂದಿರುತ್ತೆ. ಇವತ್ತು ಸ್ವಲ್ಪ ಡಲ್ ಆಗಿದ್ದಾಳೆ, ತಲೆ ತಿಂತಾ ಇದ್ದಾಳೆ. ತಿಂಡಿ ಮಾಡಬೇಕು, ಲಡ್ಡುಗೆ ಸಿರಪ್ ಕುಡಿಸ್ಬೇಕು. ಅವಳಿಗೆ ಸಿರಪ್ ಕುಡಿಸೋದು ಅಂದ್ರೇ ಒಂಥರ ಕಷ್ಟ. ಕೆಲವೊಮ್ಮೆ ಸುಮ್ಮನೆ ಕುಡಿತಾಳೆ, ಕೆಲವೊಮ್ಮೆ ಆಟ ಮಾಡ್ತಾಳೆ. ಅವಳು ಪಲಾವ್ ಬೇಡ ಅಂತಂದರೆ ಅವಳಿಗೆ ಬೇರೆ ಏನಾದ್ರೂ ಮಾಡಿಕೊಡ್ಬೇಕು. ಬನ್ನಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ನಾನಿಲ್ಲಿ ಮೆಂತ್ಯ ಸೊಪ್ಪಿನ ಪಲಾವ್ ಮಾಡೋದಕ್ಕಿಂತ ಸ್ವಲ್ಪ ಮೆಂತ್ಯ ಸೊಪ್ಪನ್ನು ತೊಳೆದು ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿನೂ ಕೂಡ ಸಣ್ಣದಾಗಿ ಪೀಸ್ ಮಾಡಿದ್ದೀನಿ. ಹಾಗೆ ಎರಡು ಈರುಳ್ಳಿ, ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಕ್ಯಾರೆಟು, ಆಲೂಗೆಡ್ಡೆ, ಕ್ಯಾಪ್ಸಿಕಮ್ಮು, ಸ್ವಲ್ಪ ಬೀನ್ಸ್ ತೊಗೊಂಡಿದ್ದೀನಿ, ಹಾಗೆ ಒಂದು ಮೂರು ಟೊಮೊಟೊ. ತುಂಬಾ ಸಿಂಪಲ್ಲು, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಕುಕ್ಕರಿಗೆ ಒಂದು ನಾಲ್ಕು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ
ಅದಕ್ಕೆ ಸಾಸಿವೆ, ಜೀರಿಗೆ, ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ, ಒಂದು ಪಲಾವ್ ಎಲೆ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೆರಡು ಮರಾಠಿ ಮೊಗ್ಗು ಇಷ್ಟನ್ನು ಹಾಕ್ಕೊಂಡು ಈರುಳ್ಳಿ ಹಾಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಮಸಾಲೆ ಏನೂ ರುಬ್ತಾ ಇಲ್ಲ, ಅದಕ್ಕೋಸ್ಕರ ಎಲ್ಲ ಹಾಗೇ ಹಾಕಿ ಮಾಡ್ತಾಯಿದ್ದೀನಿ. ಈ ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೇಕಾದರೆ ಮಸಾಲೆ ರುಬ್ಬಿ ಕೂಡ ಮಾಡ್ಕೊಳ್ಬಹುದು. ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಿ ಆದಮೇಲೆ ಅದಕ್ಕೆ ಕಟ್ ಮಾಡಿಟ್ಕೊಂಡಿರುವಂತಹ ಮೂರು ಟೊಮೊಟೊನ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ನಂತರ ಕಟ್ ಮಾಡಿಟ್ಕೊಂಡಿರುವಂತಹ ತರಕಾರಿಗಳನ್ನೆಲ್ಲ ಹಾಕ್ಕೊಳ್ಳೋದು. ಬೀನ್ಸು, ಆಲೂಗೆಡ್ಡೆ, ಕ್ಯಾರೆಟು, ಕ್ಯಾಪ್ಸಿಕಮ್ಮು ಎಲ್ಲದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಬಟಾಣಿ ನೆನೆಸಿರಲಿಲ್ಲ, ಪಲಾವ್ ಮಾಡೋ ಐಡಿಯಾ ಇರಲಿಲ್ಲ, ಹಾಗಾಗಿ ಬಟಾಣಿಯನ್ನು ಹಾಕ್ತಾಯಿಲ್ಲ, ಕಡಲೆ ಬೀಜ ಹಾಕ್ತಾಯಿದ್ದೀನಿ. ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಎಷ್ಟೋ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ, ಪಲಾವ್ ಅಷ್ಟು ಟೇಸ್ಟಿಯಾಗಿ ಬರುತ್ತೆ ಅಂತಲೇ ಹೇಳ್ಬಹುದು ಒಗ್ಗರಣೆಯಲ್ಲಿ ತರಕಾರಿಗಳನ್ನೆಲ್ಲ ಫ್ರೈ ಮಾಡೋದ್ರಿಂದ. ನೋಡಿ ಈಗ ಒಂದು ಮೂರು ನಾಲ್ಕು ನಿಮಿಷ ಆಗಿದೆ, ಎಲ್ಲದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಾಗಿದೆ. ಒಂದು ಸ್ವಲ್ಪ ತರಕಾರಿ ಚೆನ್ನಾಗಿ ಬೆಂದಿರುತ್ತೆ. ಈಗ ಅದಕ್ಕೆ ನೀರು ಹಾಕ್ತಾಯಿದ್ದೀನಿ. ಒಂದು ಕಪ್ ಅಕ್ಕಿದು ಪಲಾವ್ ಮಾಡೋದಾದರೆ ಎರಡು ಕಪ್ಪಿನಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ನೀರು ಚೆನ್ನಾಗಿ ಬಿಸಿ ಆಗಬೇಕು. ಬಿಸಿ ಆದಮೇಲೆ ನಾನು ಅಕ್ಕಿಯನ್ನು ಹಾಕ್ಕೊಳ್ಳೋದು. ಅದಕ್ಕೆ ಒಂದೆರಡು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ, ಹಾಗೆ ಒಂದು ಸ್ಪೂನ್ ಆಗುವಷ್ಟು ಪಲಾವ್ ಪೌಡರ್ ಹಾಕ್ತಾಯಿದ್ದೀನಿ. ಒಂದು ಕಾಲು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಹಾಕ್ಕೊಂಡು ಸ್ವಲ್ಪ ಕಲರ್ಗೆ ಅರ್ಶಿಣದ ಪುಡಿ ಹಾಕಿದ್ದೀನಿ. ಅಕ್ಕಿಯನ್ನು ತೊಳೆದ್ಬಿಟ್ಟು ಹಾಕಿದ್ದೀನಿ ನೀರು ಚೆನ್ನಾಗಿ ಆದಮೇಲೆ. ಕೊನೆಯದಾಗಿ ಸ್ವಲ್ಪ ಇಲ್ಲಿ ಹಸಿ ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಬೇಕಾದರೆ ಇವಾಗ ಹಾಕ್ಕೊಳ್ಬಹುದು. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಎರಡು ವಿಷಲ್ ಕೂಗಿಸಿದ್ರೆ ಟೇಸ್ಟಿ ಆಗಿರುವಂತಹ.
ಮೆಂತ್ಯ ಸೊಪ್ಪಿನ ಪಲಾವ್ ರೆಡಿ ಆಯಿತು. ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಏನು ಬೇಡ ಅಂತಂದರೆ ಟೊಮೊಟೊ ಮತ್ತು ಮೆಂತ್ಯ ಸೊಪ್ಪನ್ನು ಕೂಡ ಹಾಕಿ ಮಾಡಬಹುದು. ತರಕಾರಿ ಎಲ್ಲ ಹಾಕಿದರೆ ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಇವತ್ತಿನ ಬೆಳಗಿನ ತಿಂಡಿ ರೆಡಿ ಆಯಿತು. ಮೆಂತ್ಯ ಸೊಪ್ಪಿನ ಪಲಾವು, ಹಾಗೆ ಸೌತೆಕಾಯಿ, ಹಾಗೆ ಪಪ್ಪಾಯ ಹಣ್ಣು ಹಣ್ಣಾಗಿತ್ತು, ಪಪ್ಪಾಯ ಹಣ್ಣನ್ನು ಕಟ್ ಮಾಡಿಟ್ಟಿದ್ದೆ. ಹಾಗೆ ನೆನ್ನೆ ಉಪ್ಪಿನಕಾಯಿ ಮಾಡಿದ್ನಲ್ಲ, ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನನ್ನ ಹಸ್ಬೆಂಡ್ ಕೂಡ ಅದನ್ನೇ ಹೇಳಿದರು, ಟೇಸ್ಟ್ ಚೆನ್ನಾಗಿದೆ ಅಂತ. ಹೊಸ ಟೇಸ್ಟ್ ಈ ರೀತಿ ಒಮ್ಮೆ ಟ್ರೈ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಈಗ ತಿಂಡಿ ಎಲ್ಲ ಮುಗಿಸ್ಕೊಂಡು ಬೇರೆ ಕೆಲಸ ಇತ್ತು, ಅದನ್ನು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಐಟಮ್ಸ್ ಎಲ್ಲ ಖಾಲಿ ಆಗಿತ್ತು, ಅದನ್ನು ತರಿಸಿದ್ದೆ. ಇದೊಂದು ಸ್ವಲ್ಪ ಬಾಕ್ಸಿಗೆ ಹಾಕೋದು ಹಾಗೇ ಉಳ್ಕೊಂಡಿತ್ತು, ಅದನ್ನೆಲ್ಲ ಇವಾಗ ಫಿಲ್ ಮಾಡ್ತಾ ಇದ್ದೀನಿ. ಬಾಕ್ಸ್ಗಳನ್ನೆಲ್ಲ ವಾಶ್ ಮಾಡಿಟ್ಟಿದ್ದೆ. ನೀರೆಲ್ಲ ಡ್ರೈ ಆದಮೇಲೆ ಎಲ್ಲದನ್ನು ಈಗ ಬಾಕ್ಸಿಗೆ ಹಾಕ್ತಾ ಇದ್ದೀನಿ. ಡಿಟರ್ಜೆಂಟ್ ಪೌಡರ್ ಖಾಲಿಯಾಗಿತ್ತು, ತರಿಸಿದ್ದೆ, ಅದನ್ನು ಕೂಡ ಹಾಕಿ ಎತ್ತಿಡ್ತಾ ಇದ್ದೀನಿ. ಟೀ ಪುಡಿ, ನಾವು ಟೀ ಕುಡಿಯೋದು ಕಡಿಮೆ, ಆದರೆ ಟೀ ತುಂಬ ಇಷ್ಟ. ನಾವು ಟೀ ಮಾಡಿದರೆ ಮಕ್ಕಳು ಕೂಡ ಟೀ ಬೇಕು ಅಂತ ಹೇಳ್ತಾರೆ, ಹಾಗಾಗಿ ಟೀ ಅಷ್ಟು ಮಾಡೋದಿಲ್ಲ, ನಮಗಿಷ್ಟ ಟೀ. ಲಡ್ಡು ನೋಡ್ಬೋದು, ಪಕ್ಕದಲ್ಲೇ ಕುತ್ಕೊಂಡು ನೋಡ್ತಾ ಇದ್ದಾಳೆ ಏನು ಮಾಡ್ತಾ ಇರೋದು ಅಂತ. ಹಾಗೆ ಕೆಲವರು ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ, ನೀವು ಯಾವ ಸೋಪನ್ನು ಯೂಸ್ ಮಾಡ್ತೀರಾ, ಯಾವ ಎಣ್ಣೆ ಯೂಸ್ ಮಾಡ್ತೀರಾ, ಯಾವ ಕ್ರೀಮ್ ಯೂಸ್ ಮಾಡ್ತೀರಾ, ಡೈಲಿ ಏನು ಮೇಕಪ್ ಮಾಡ್ಕೊಳ್ತೀರಾ, ಈ ರೀತಿಯಾಗಿ ಕೆಲವೊಂದು ಕ್ವಶನ್ಸನ್ನು ಕೇಳ್ತಾ ಇರ್ತೀರ. ನಾನು ಮುಂಚೆ ಕಮೆಂಟ್ಸಲ್ಲಿ ಕೂಡ ಆನ್ಸರ್ ಮಾಡಿದ್ದೀನಿ. ಈ ವ್ಲಾಗಲ್ಲಿ ಅದಕ್ಕೆ ಹೇಳೋಣ ಅಂತ ಈ ವ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ. ಮುಂಚೆ ನಾನು ಬೇಬಿ ಹಿಮಾಲಯ ಕ್ರೀಮನ್ನು ಯೂಸ್ ಮಾಡ್ತಾಯಿದ್ದೆ. ಲಡ್ಡುಗೆ ನಿತ್ಯಗೂ ಅದನ್ನೇ ಯೂಸ್ ಮಾಡೋದು. ಹಾಗೆ ಬೇಬಿ ಹಿಮಾಲಯ ಸೋಪು ಅದನ್ನೇ ನಾನು ಯೂಸ್ ಮಾಡ್ತಾಯಿದ್ದೆ. ಕೆಲವೊಂದು ಸಲ ಪಿಯರ್ಸ್ ತರಿಸ್ತಾ ಇದ್ದೆ, ಆ ಸೋಪನ್ನು ನಾನು ಯೂಸ್ ಮಾಡ್ತಾಯಿದ್ದೆ. ಇತ್ತೀಚೆಗೆ ಈ ಸೋಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಇದು ಆಯುರ್ವೇದಿಕ್ ಸೋಪು, ತುಂಬಾ ಚೆನ್ನಾಗಿದೆ. ಮುಖ ಒಂಥರ ಶೈನಿಂಗ್ ಬರುತ್ತೆ ಅಂತಲೇ ಹೇಳ್ಬೋದು ಫೇಸ್ಗೆ, ಅಷ್ಟು ಚೆನ್ನಾಗಿರುತ್ತೆ, ಒಳ್ಳೆ ಫ್ರೇಗ್ರೆನ್ಸ್ ಇದೆ. ಹಾಗೆ ನಾವು ಪೇಸ್ಟನ್ನು ಕೂಡ ಈಗ ಆಯುರ್ವೇದಿಕ್ ಪೇಸ್ಟಿಗೆ ಚೇಂಜ್ ಆಗಿದ್ದೀವಿ, ಇದು ಕೂಡ ಚೆನ್ನಾಗಿದೆ. ಅದಕ್ಕೋಸ್ಕರ ಇವಾಗ ಈ ಸೋಪು ಮತ್ತು ಈ ಪೇಸ್ಟನ್ನು ಯೂಸ್ ಮಾಡ್ತಾ ಇರೋದು. ಇದು ಯಾವುದೇ ಪ್ರಮೋಷನ್ ವೀಡಿಯೋ ಅಲ್ಲ, ನಾನು ಯೂಸಿಗೆ ಅಂತ ನಾನು ತರಿಸಿದ್ದೆ, ನೀವು ಕೇಳ್ತಾ ಇದ್ರಲ್ಲ, ಹಾಗಾಗಿ ವ್ಲಾಗಲ್ಲಿ ಅದನ್ನು ಕೂಡ ಹೇಳ್ದೆ ಅಷ್ಟೇ. ನಿಮಗೂ ಗೊತ್ತು ಇಷ್ಟು ಕಮ್ಮಿ ಸಬ್ಸ್ಕ್ರೈಬರ್ಸ್ಗೆ ಪ್ರಮೋಷನ್ ಯಾರು ಕೊಡೋದಿಲ್ಲ ಅಂತ, ಪ್ರಮೋಷನ್ ವೀಡಿಯೋ ಅಲ್ಲ ಇದು, ನಾನು ಯೂಸಿಗೆ ಮಾಡ್ತಾಯಿದ್ನಲ್ಲ ಹಾಗಾಗಿ ಹೇಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ. ಹಾಗೆ ಲಡ್ಡು ಪರ್ಸ್ ಅಂತ ಇದು ನೋಡಿ, ಇದು ಅದರಲ್ಲಿ ಬಲೂನು, ನೈಲ್ ಪಾಲಿಶು, ಇನ್ನೊಂದೇನೋ ಇಟ್ಕೊಂಡಿದ್ದಾಳೆ, ಪುಟಾಣಿ ಪರ್ಸ್ ಅದು. ಲಡ್ಡುಗೀಗ ಸಿರಪ್ ಹಾಕ್ತಾ ಇದ್ದೀನಿ. ಅದು ಯಾವುದೋ ಗೊಂಬೆಲೇನೋ ಕೊಟ್ಟಿದ್ದು ಅಂತ ಅಂದ್ಕೊಳ್ತೀನಿ ಪರ್ಸ್, ಅದನ್ನು ಅದನ್ನೇ ಇಟ್ಕೊಂಡು ತುಂಬ ದಿನದಿಂದ ಆಟ ಆಡ್ತಾ ಇದ್ದಾಳೆ.
ಅದೇನೋ
ಬನಾನಾ ಸಿರಪ್ ಕುಡಿಬೇಕು.
ಆ ಕೊಯ್ಯಲ್ಲ. ಮೈ ಕೋಶ ಮಳೆ.
ಹ್ಞೂ ಹ್ಞೂ ನುಂಗು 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 ನುಂಗು, ಫಸ್ಟ್ ನುಂಗು.
ಬಾ ಕೇಪು ಕುನೆ.
ಕುಡ್ದಾ ಜಾಣೆ?
ಹ್ಮ್. ಮತ್ತೆ ಬಾ ಕೇಪು ಕೊಯ್ಯಲ್ಲ.
ಹ್ಞೂ, ಕುಡಿಯಲ್ಲ.
ಕೊಡಮ್ಮ.
ಜಾಣಿ. ಈಗ ಬಟ್ಟೆ ಎಲ್ಲ ಇತ್ತು, ಬಟ್ಟೆ ತೊಳೆದಾಕ್ತೆ, ಒಣಗಿದೆ ಅಲ್ಲೇ ಸ್ವಲ್ಪ ಡ್ರೈ ಆಗ್ತಾ ಬಂದಿದೆ, ತಗೊಂಡು ಬರಬೇಕು. ಮಳೆ ಬರೋ ರೀತಿ ಆಗಿದೆ ಇವತ್ತಲ್ಲೇ. ಹಾಗೆ ತೋಟಕ್ಕೆ ಹೋಗಿ ಬಂದು ಸೊಪ್ಪು ಕುಯ್ಕೊಂಬಂದು ಸಾಂಬಾರು ಮಾಡಬೇಕು. ಈಗ ಸಾಂಬಾರು ಏನೂ ಇಲ್ಲ, ಈಗ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ ಮೊಳಕೆ ಹುರುಳಿಕಾಳು ಕಟ್ಟಿದ್ನಲ್ಲ, ಹಾಗಾಗಿ ಆ ಸೊಪ್ಪು ಕುಯ್ಕೊಂಬರೋಣ ಅಂತ ತೋಟಕ್ಕೆ ಹೋಗ್ತಾ ಇದ್ದೀನಿ. ಲಡ್ಡುನ ಮಲಗಿಸಿದ್ದೀನಿ, ಎದಳೋ ಅಷ್ಟರಲ್ಲಿ ಬೇಗ ಬರ್ತೀನಿ. ಅವಳಿಗೆ ಸ್ನಾನ ಏನೂ ಮಾಡಿಸಿಲ್ಲ, ಜ್ವರ ಇದ್ದಾಗ ಸ್ನಾನ ಮಾಡಿಸ್ಬಾರ್ದು ಅಂತ ಹೇಳ್ತಾರೆ, ಕೆಲವರು ಮಾಡಿಸ್ಬೋದು ಅಂತಾರೆ. ನೋಡೋಣ ಎದ್ಮೇಲೆ ಹೇಗಾಗುತ್ತೆ. ಸಿರಪ್ ಎಲ್ಲ ಹಾಕಿದ್ದೀನಿ, ಸಿರಪ್ ಕುಡಿದು ಮಲಗಿಸಿದ್ದೀನಿ. ಎದ್ದ ಮೇಲೆ ಚೆನ್ನಾಗಿದ್ದರೆ ಸ್ನಾನ ಮಾಡಿಸ್ತೀನಿ, ಇಲ್ಲ ಜ್ವರ ಇದ್ದರೆ ಹಾಗೇ ಕೈಕಾಲು ಮುಖ ತೊಳೆದು ಬೇರೆ ಬಟ್ಟೆ ಹಾಕೋದು. ಹಾಗೆ ನನ್ನ ಮಗಳಂತೂ ಚೆವಿ ಆಡೋಣ ಬಾ ಚೆವಿ ಆಡೋಣ ಬಾ ನಿನ್ನೆಯಿಂದ ತಲೆ ತಿಂತಾ ಇದ್ದಾಳೆ. ನಿನ್ನೆ ಮೂರಾಟ ಆಡಿದೆ, ಇವಾಗ ಮತ್ತೆ ಆಡಬೇಕಂತ, ಇವತ್ತು ಮೂರಾಟ ಆಡೋಣ ಅಂತ. ಇನ್ನು ಅಡುಗೆನೇ ಆಗಿಲ್ಲ, ಬೇರೆ ಕೆಲಸ ಎಲ್ಲ ಆಯಿತು. ಇವಾಗ ತೋಟಕ್ಕೆ ಹೋಗಿ ಬಂದು ಸೊಪ್ಪು ಕುಯ್ಕೊಂಬಂದು ಸಾಂಬಾರು ಮಾಡಿ ಅಡುಗೆ ಎಲ್ಲ ಮುಗಿಸಿ ಲಡ್ಡು ಹೇಗಿರ್ತಾಳೆ ನೋಡಿ ಅದ್ರ ಮೇಲೆ ಆಟ ಆಡೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಈಗಂತೂ ಎಲ್ಲ ಬದಿನ ಮೇಲೂ ಹೊಲದೊಳಗೂ ಚೆನ್ನಾಗಿ ಮಳೆ ಬಂದಿರೋದ್ರಿಂದ ಎಲ್ಲ ಹತ್ರನೂ ಸೊಪ್ಪಿದೆ. ಹಿಂದಿನ ಒಳಗಡೆ ಒಂದ್ಸಲ ತೋರಿಸಿದ್ದೆ ಈ ಸೊಪ್ಪಲ್ಲಿ ಸಾಂಬಾರು ಮಾಡಿರೋದನ್ನು. ಚೆನ್ನಾಗಿರುತ್ತೆ ಸೊಪ್ಪಿಂದು ಟೇಸ್ಟ್ ಚೆನ್ನಾಗಿರುತ್ತೆ ಸಾಂಬಾರು ಮಾಡಿದರೆ. ಔಷಧಿ ಗೊಬ್ಬರ ಏನೂ ಹಾಕಿರೋದಿಲ್ಲ, ಚೆನ್ನಾಗಿರುತ್ತೆ. ನೋಡ್ಬೋದು ಎಷ್ಟು ಸೊಪ್ಪಿದೆ ಅಂತ. ಈ ಹೊಲದಲ್ಲಿರೋದ್ರಲ್ಲೇ ಸೊಪ್ಪೆಲ್ಲ ಕುಯ್ಕೊಂಡು ಹೋದರೆ ಇಡೀ ಊರಿಗಾಗುವಷ್ಟು ಸೊಪ್ಪಿನ ಸಾಂಬಾರು ಮಾಡಬಹುದು. ನಮ್ಮ ಮನೆಗೆ ಬರೋ ಅಷ್ಟರಲ್ಲಿ ಗೆಸ್ಟ್ ಒಬ್ಬರು ಬಂದಿದ್ದರು, ಅದಕ್ಕೋಸ್ಕರ ಇವಾಗ ಬಸ್ಸಾರು ಮಾಡೋಣ ಅಂತ ನಾನಿಲ್ಲಿ ಮೊಳಕೆ ಕಾಳು ಕಟ್ಟಿದ್ದೆ. ಆದರೆ ಬಸ್ಸಾರೆಲ್ಲ ಮಾಡೋ ಅಷ್ಟರಲ್ಲಿ ಲೇಟ್ ಆಗುತ್ತೆ ಅಂತ ನಾನಿಲ್ಲಿ ಸೊಪ್ಪು ಮತ್ತು ಮೊಳಕೆ ಕಾಳನ್ನು ಹಾಕಿ ಸಾಂಬಾರು ಮಾಡ್ತಾಯಿದ್ದೀನಿ. ಒಂದು ಕಡೆ ಸಾಂಬಾರಿಗೆ ಇಟ್ಟಿದ್ದೀನಿ, ಈ ಕಡೆ ಬೋಂಡಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗೆಸ್ಟ್ ಯಾರು ಅಂತ ಏನು ತೋರಿಸ್ತಾ ಇಲ್ಲ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ, ಅಂದರೆ ಮುಜುಗರ ಆಗಬಹುದು ಅಂತ ಅಂದ್ಕೊಂಡು ಯಾರನ್ನು ಕೂಡ ಅಷ್ಟು ನನ್ನ ವ್ಲಾಗಲ್ಲಿ ತೋರಿಸೋದಿಲ್ಲ. ಯಾರು ಇಷ್ಟಪಟ್ಟು ಬರ್ತಾರೆ ಅವರನ್ನು ಮಾತ್ರ ತೋರಿಸ್ತೀನಿ. ಈ ಕಡೆ ಬೋಂಡಾಗೆಲ್ಲ ರೆಡಿ ಮಾಡಿಕೊಂಡೆ. ಸಾಂಬಾರು ರೆಸಿಪಿ ಯಾವುದನ್ನು ಕೂಡ ನಾನು ಇಲ್ಲಿ ಶೇರ್ ಮಾಡ್ಕೊಳ್ತಾ ಇಲ್ಲ ಇವತ್ತಿನ ವ್ಲಾಗಲ್ಲಿ. ಹಿಂದಿನ ವ್ಲಾಗಲ್ಲಿ ಒಂದು ಸಲ ತೋರಿಸಿದ್ದೆ, ಸೇಮ್ ಅದೇ ರೀತಿಯಾಗಿ ಮಾಡಿದ್ದೀನಿ, ಅದಕ್ಕೋಸ್ಕರ ಮತ್ತೆ ತೋರಿಸ್ತಾ ಇಲ್ಲ. ಹಾಗೆ ಸ್ವಲ್ಪ ಬ್ಯುಸಿ ಕೂಡ ಇದೆ. ನೋಡಿ ಬೋಂಡ ಎಷ್ಟು ಚೆನ್ನಾಗಿ ಬಂದಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು ಟೇಸ್ಟು. ಮೇಲ್ಗಡೆಯಿಂದ ಕ್ರಿಸ್ಪಿಯಾಗಿ ಒಳಗಡೆಯಿಂದ ಸಾಫ್ಟಾಗಿ ತುಂಬಾ ಚೆನ್ನಾಗಿತ್ತು. ನಿತ್ಯ ಮಮ್ಮಿ ಸೂಪರಾಗಿದೆ ಮಮ್ಮಿ ಅಂತ. ಈ ಕಡೆ ಸಾಂಬಾರಿಗೆ ಇಟ್ಕೊಂಡಿದ್ದೀನಿ, ಒಂದು ಕಡೆ ರೈಸ್ಗೆ ಇಟ್ಟಿದ್ದೀನಿ, ಒಂದು ಕಡೆ ಬೋಂಡ ಮಾಡ್ತಾಯಿದ್ದೀನಿ. ಅರ್ಧ ಗಂಟೆಲಿ ಅಡುಗೆ ಮುಗಿಸ್ದೆ. ಕರೆಂಟ್ ಬೇರೆ ಹೋಗಿತ್ತು, ಅಯ್ಯೋ ಖಾರ ರುಬ್ಬದೆ ಹಾಗೆ ಮಾಡಬೇಕೇನೋ ಅಂತ ಅನ್ ಕೊನೆಗೂ ಕರೆಂಟ್ ಬಂತು. ಇವಾಗ ಸಾಂಬಾರು ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ, ಈ ಕಡೆ ಬೋಂಡ ಮಾಡ್ತಾಯಿದ್ದೀನಿ. ಬೋಂಡ ಟೇಸ್ಟು ಚೆನ್ನಾಗಿತ್ತು, ಸಾಂಬಾರು ಟೇಸ್ಟು ಕೂಡ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಹಪ್ಪಳ ಕೂಡ ತಾಳಿಸಿದ್ದೀನಿ. ಮಧ್ಯಾಹ್ನದ ಊಟ ರೆಡಿ ಆಯಿತು. ಮಜ್ಜಿಗೆ, ಅನ್ನ, ಸಾಂಬಾರು, ಹಪ್ಪಳ, ಬೋಂಡ, ಉಪ್ಪಿನಕಾಯಿ. ನನಗಂತೂ ಉಪ್ಪಿನಕಾಯಿ ತುಂಬಾ ಇಷ್ಟ ಆಯಿತು, ಟೇಸ್ಟ್ ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಏನಮ್ಮ ನನ್ನ ಮಗಳು ಕೈಯ ಕೈಯ ಅಂತಿದ್ದಾಳೆ. ಮೋನಿ, ಹಾಯ್ ಮೋನಿ.
ಊಟ ಆಯ್ತಾ ಮೋನಿ? ಮೋನಿ ಹಪ್ಳ ತಿಂತಿದ್ಯಾ ಮೋನಿ?
ಮುಂದಕ್ಕೆ ನೋಡ್ಕೊಂಡು ನಾನು ಆಯ್ ಆಗಿ ತಗೋ, ಇಷ್ಟಾಕು.
ಮೋನಿ ಅದು ಇನ್ನೊಂದು ನಾಯಿ ಐತೆ, ಎಲ್ಲಿ ಬಂದು ತಿಂದ್ಬಿಡುತ್ತೋ ಅಂತ ಒಂದೇ ಉಸ್ರಿಗೆ ತಿಂತಾ ಇರೋದು, ಅದಕ್ಕೆ ಗುರ್ರ್ ಅಂತ ಇರೋದು. ಇನ್ನೊಂದು ನಾಯಿ ಇದೆ, ಅದಕ್ಕೋಸ್ಕರ ಬಗ್ಲುತ್ತಾ ಇರೋದು, ಎಲ್ಲಿ ಆ ನಾಯಿ ಬಂದು ತಿಂದ್ಬಿಡುತ್ತೋ ಅಂತ. ಇದಕ್ಕೆ ಊಟ ಹಾಕ್ತಲೇ ಹಸ್ಗುಳಿಗೆ ಮೇವು ಹಾಕೋಗಿಲ್ಲ, ಬೂಸ ಇಡೋಗಿಲ್ಲ. ಆವಾಗ ಇಡ್ತಾ ಇದ್ರು ಹೀಗೆ ಕೂಗ್ತಾ ಇರುತ್ತೆ, ನನಗೆ ಇಟ್ಟಿಲ್ಲ ನೀನು ಇನ್ನೂ ಅಂತ. ಹಾಕು ನಿತ್ಯ ನಾಯಿಗೆ ಹಾಕು, ಸಿಗ್ತಾ ಇಲ್ಲ ಅದಕ್ಕೆ.
ಆ ನಾಯಿಗೊಂದು ಸ್ವಲ್ಪ ಹಾಕ್ತೀನಿ ತಡಿ, ಏನು ಮಾಡ್ತೀನಿ ಮನೆ ಇಲ್ಲಡ ಮನೆ. ಆ ನಾಯಿಗೊಂದು ಸ್ವಲ್ಪ ಹಾಕ್ತೀನಿ ಬಿಡೋಣ ಇಲ್ಲಡ.
ಸಿಟ್ಟು ನೋಡಿ ಎಷ್ಟು ಸಿಟ್ಟು ಬರುತ್ತೆ ಅಂತ,
ಮಮ್ಮಿ ಇದಕ್ಕೆ ಎಲ್ಲ ಚೂರು ಹಾಕಿದಕ್ಕೆ.
ಅದು ತಿನ್ನಬಾರ್ದು ಅಂತ. ಇವತ್ತಿನ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸಿಗ್ತೀನಿ ಮುಂದಿನ ಹೊಸ ವ್ಲಾಗಲ್ಲಿ. Thank you.
Thank you
ಆ ನಾಯಿ ತಿನ್ನುತ್ತೆ ಅಂತ ಇದಿಷ್ಟು ಸಿಟ್ಟು ಮಾಡ್ತಾ ಇರೋದು. ಈಗ ಬಿಚ್ಚಿಬಿಟ್ರೆ ಹೋಗಿ ಕಡ್ದು ಬಿಡ್ತೇನಪ್ಪ ಆ ನಾಯಿನ. ಮೋನಿ ಏನದು ಸಿಂಹ ಆಗ್ಬಿಟ್ಟಿದ್ಯಾ?
mummy. ಚೂರು ಏನ್ ಮಾಡ್ತಾನೆ ಅಂತ ಹಾಕಿದ್ದಕ್ಕೆ ಹೆಂಗ ಹಾಕ್ತೀನಿ.
ಸಿಟ್ಟು ಏನಾದ್ರೂ ಅದು ಕೂಟ ಹಾಕ್ಬಿಟ್ರೆ ಇದೀನಿ ಹೆಂಗೆ ಆಡೋಣ.
ಕುಮಾರ್ ಮಾಡ್ಬಿಟ್ಟೈತೆ.
ಬಾಯ್.
ಬಾಯ್. Thank.
ಏನು ಮೋನಿ ಸಿಟ್ಟು?
ಕಾವಮ್ಮ.